ಪರಕ ಪರಕ ಹೊತ್ತಾತ್ ದೌಡ್ ಬಾರ ಯವ್ವ, ಮತ್ತೆ ಏರ್ ಬಿಸಿಲು ಅದ್ಗಿದ್ದಿತ್ತ.
ಬಂದ ಬಿಟ್ಟು ನೋಡಿ ಎಲ್ಲ ತಗೊಂಡು ಹೊರಗೆ ಬರೋದಕ್ಕ ನೀವು ಒದರೋದಕ್ಕ ನೆವ್ರಾತ್ ನೋಡು. ಈಕಿ ಕಲ್ಲೋ ಬರ್ಲಿಲ್ಲ.
ಆ ಬಾಗಲ್ದಾಗ ನಿಂತಾಳಲ್ಲೇ, ಬಾ ಪಟ್ಟನ ಹೋಗುನು ಅಂತ ಮೂರು ಮಂದಿ.
ಅಯ್ಯೋ, ಬರೀ ಮಳಿನೇ ಬರ್ತಿತ್ತು, ಇವತ್ತು ಎಂಥ ಚಲೋ ಬಿಸಿಲು ಬಂದೈತಿ. ಹಾಳಾದ ಹಾಸಿಗೆ ಒಣಗಾಕ್ಬೇಕವ್ವ. ಆ ನಮ್ಮಪ್ಪ ಯಾಕೋ ಉಚ್ಚಿ ಹೋದ್ಬಿಟ್ಟೈತಿ ಹಾಸಿಗೆಯಾಗ, ಏನಾಗಿತ್ತೋ ಏನೋ ಅದಕ್ಕೆ. ನೋಡಿದ್ರೆ ಒಣಗಿ ಹಾಕ್ಬೇಕಂತ ಆಸೆ ಆಗಾಕತೈತಿ, ಆದ್ರೆ ಏನು ಮಾಡಬೇಕು, ಜಳಕ ಆಗೈತಿ, ಮಡಿಲ ಅದೇನಿ. ಆ ಅವ ನೋಡಿದ್ರೆ ಲೇಟ್ ಆಗ್ಯದ್ದಾನ. ಇವಾಗ ಹಾಸಿಗೆ ಮುಟ್ಟಿದ್ರ ಸರಿ ಅನ್ಸಂಗಿಲ್ಲ, ಬೇಡ. ಲಗುನ ಗುಡಿಗೆ ಹೋಗಿ ಬಂದ ಹಾಸಿಗೆ ಒಣಗಾಕ್ಬೇಕು ಬಾ.
ಹ್ಞೂ ಹೌದು ಪಾರಕ, ಇಲ್ಲಾಂದ್ರ ಮುಗುಸ್ ಮುಗುಸ್ ಆಗ್ಬಿಡ್ತಾವ. ಒಂದು ಚೂರು ಬಿಸಿಲಿಗೆ ಹಾಕಿ ತೆಗಿಬೇಕು, ಆದ್ರೆ ನಂದು ಜಳಕ ಆಗೈತಿ, ಅದಕ್ಕೆ ನಾನು ಮುಟ್ಟಂಗಿಲ್ಲ. ಈಗ ಇವತ್ತು ಹಾಸಿಗೆನ ಏನಾಗ್ಬಿಡ್ತಂದ್ರ ಆ ಈ ಗುಡಿಗೆ ಹೋಗಿ ಬಂದಿಂದ ನಾನು ಹಾಕ್ಬೇಕು ನೋಡ್. ಆಮೇಲೆ ಒಸ್ಸು ಒಗದಿದ್ ಸೀರೆ ಅವನು ಒಣಗಿಸಿ ಒಣಗಿಸಿ ಒಳಗ ಹಂಗ ಇಟ್ಟೇನಿ, ಗುಮಸಾಗ್ಬಿಟ್ಟವು. ಅವನು ತಂದ ಬಿಸಿಗೆ ಹಾಕಿ ತೆಗೆದಿಡ್ಬೇಕು. ಹ್ಞೂ ತನ್ನಂಬ್ಲೆ ಮಾಡಿ ಇಟ್ಕೊಂಡೇನಿ, ಒಂದು ಕವರಿಗೆ ಹಾಕಿ ಇಟ್ಕೊಂಡೇನಿ ಅಲ್ಲಿ ಸಣ್ಣ ಸ್ಟೀಲಿನ ಡಬ್ಬಿಗೆ. ಹ್ಞೂ ಹಂಗ ಇದು ಸೀರೆ ತಗೊಂಡೆ ಇಲ್ಲ ಪರಕ?
ಹ್ಞೂ, ಅಮ್ಮಗ ಬಾಳೆಹಣ್ಣು ಸೀರೆ ಎಲ್ಲ ದರ್ವಂದು ತಗೊಂಡೇನಿ. ತಗೋ ನಡಿ ಹೋಗೋಣ ಬಡ ಬಡ. ಮತ್ತು ಅಲ್ಲಿ ಇನ್ನೂ ದ್ಯಾಮವ್ವನ ಗುಡಿಗೆ ಹೋಗಿ ಬಂದು, ಲಕ್ಷ್ಮೀ ಗುಡಿಗೆ ಹೋಗಿ ಬಂದು, ಅಲ್ಲಿ ಮತ್ತೆ ಎಲ್ಲಮ್ಮನ ಗುಡಿಗೆ ಹೋಗಬೇಕು. ಅಲ್ಲಿ ಹೋಗಿ ಬಂದು ಬಂದಿಂದ ಕರಿಯಮ್ಮಗೆ ಹೋಗಬೇಕು. ಇನ್ನೂ ಭಾಳ ಗುಡಿ ಅದಾವ, ಬಾರ ಯವ್ವ ಹೋಗುನು.
ಹ್ಞೂ ಹ್ಞೂ ನಡಿ ಪರಕ.
ತೂ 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 ಯವ್ವ ಒಲ್ವಾ ನಾನು. ಏನು ದಾಡಿ ಆಗಿತ್ತತ್ವ ಇದು, ಮಳೆ ಬಂದಾಗ ತೊನ್ ಇದೊಂದು ತೊಂದ್ರೆವ. ಅಲ್ಲಿ ನೋಡು ಹೆಂಗೆ ಎಲ್ಲ ಉಕ್ಕಿ ಉಕ್ಕಿ ಹೆಂಗೆ ಸೋರಾತೈತಿ. ಥೂ ವಾ ಹೇಳಕ್ಕೆ ಅಸಹ್ಯ ಆಗ್ತೈತಿ. ಅಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಜಳಕ ಮಾಡಿ ನಾಷ್ಟ ಮಾಡಿರ ಎಂಜಲಾಗ್ತೈತಂತ ಬ್ಯಾಡ್ ತಡಿ ಅಂತ ಹೇಳಿ ಉಪಾಸಿ ಗುಡಿಗೆ ಹೊಂಟೇನಿ ನಾನು. ಉಡಿ ತುಂಬಿ ಬಂದ ಅಮ್ಮಗ ಆಮೇಲೆ ನಾಷ್ಟ ಮಾಡು ಮಾಡೋನು ಅಂತ ಹೇಳಿ ಜಳಕ ಮಾಡಿ ತಲೆ ಎರ್ಕೊಂಡು ಮನ್ಯಾಂದ ಒಂದು ಹಾಸಿಗೆ ಮುಟ್ಲಾರ್ದ ಉಡಿ ಸಾಮಾನು ಎಲ್ಲ ತೆಗೆದಿಟ್ಟು ಎಂಥ ಚಂದ ಹೊಂಟ್ರ ಏನೇ ಯವ್ವ ಇದು, ಹೊಲಸ್ದಾಗ ದಾಟ್ಕೊಂಡು ಹೋಗ್ಬೇಕಾತ್ ಈಗ. ಹೌದಲ್ಲ ಪರಕ ಯವ್ವ, ಈ ಗುಡಿ ಗುಂಡಾರ್ಕ ಹೋಗೋರ್ಗೆ ಹಿಂಗೆ ಆಗ್ತಿತ್ರ ರೋಡ್ನ್ಯಾಗ ಭಾಳ ವಜೆ ಯವ್ವ. ಹೊಲಸು ಇದನ್ನೆಲ್ಲ ತುಳ್ಕೊಂತ ಹೋಗಿ ಏನು ಗುಡಿಗೆ ಹೋಗೋದು ಏನು ತಾನ ಅಂತ ನಾನು. ಥೂ.
ಇವ ಅದಾನಲ್ಲ, ಇವ ಪಂಚಾಯತಿ ಮೆಂಬರ್, ಇವ ರೋಡ್ ಮಾಡಿಸ್ತೇನಿ, ಪೈಖಾನೆ ಮಾಡಿಸ್ತೇನಿ, ಅದು ಮಾಡಿಸ್ತೇನಿ, ಇದು ಮಾಡಿಸ್ತೇನಿ ಅಂತ ಹೇಳಿ ಓಟ್ ಹಾಕಿಸ್ಕೊಂತಾನ. ಹೇಳಿ ಮುಂದಲ್ ವರ್ಷತನ ಪತ್ತೆ ಇರಂಗಿಲ್ಲ. ಬಾಡ್ಯ ಊರ್ ಬಾಡ್ಯ.
ಹ್ಞೂನ ಯವ್ವ, ಅದ ರಮೇಶ ಬಾಯಾಗ ಮಣ್ಣು ಹಾಕೊಂಡು ಹೋತು. ಇವ ಅದಾನ, ಇವ ಅದಾವ ಅರೆ ನೆಟ್ಟಗ ಅದಾನ, ಅದು ಇಲ್ಲ. ಮತ್ತೇನು ಮಾಡೋದ ಪಾರಕ, ಹಂಗ ಮೆಲ್ಲಕ್ಕ ಅತ್ತಾಗ ಸೈಡ್ ಹಾದು ಹೋಗೋಣ ನಡೀರಿ.
ತಾಟ ತಲೆ ಮೇಲೆ ಇಟ್ಕೊಂಡು ಮೆಲ್ಲಕ ದಾಟ್ರಿ.
ಹ್ಞೂ ನಡೀರುವ ಹೊಲಸು ಅದನ್ನ ಏನು ನೋಡ್ತೀರಿ?
ಪುಷ್ಪಕ್ನ ಬಂದಾಳ ಉಡಿ ತುಂಬಕ. ಪುಷ್ಪಕ್ಕ ಬೇಡ್ಕೋರೇವ ದೇವ್ರ ಕಡೆ, ದೇವ್ರ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ. ಹಾ, ದೇವ್ರ ಕಡೆ ಬೇಡ್ಕೊಂತೇನೆ ಒಳ್ಳೆ ಬುದ್ಧಿ ಕೊಡು ಅಂತ ಹೇಳಿ, ನನಗಲ್ಲ ನಿನಗೆ. ಆಗ್ಲೇ ಈಗಲೇ ಅಮ್ಮನ ಕಡೆ ಬೇಡ್ಕೊ ಅಂತ ಅಂದೆ, ಆಗ್ಲೇ ಅಮ್ಮ ತಥಾಸ್ತು ಅಂದ್ಬಿಟ್ಲಲ್ಲ. ಆಗ್ಲೇ ನೀನು ನೀನು ಉಡಿ ತುಂಬಿ ನನ್ನ ಪರವಾಗಿ ಬೇಡ್ಕೊಂತೇನಿ ಅಂತೀಯಲ್ಲ, ಇದಕ್ಕಿಂತ ಒಳ್ಳೆ ಬುದ್ಧಿ ಬೇಕೇನು?
ಯವ್ವ, ಕಾಲಾಗ ಎಷ್ಟು ರಾಡಿತ್ತವ, ಅದನ್ನು ತುಳ್ಕೊಂತ ತುಳ್ಕೊಂತ ದಾಟ್ಕೊಂತ ಹೋಗಿ ಹಂಗೆ ಪೂಜೆ ಮಾಡಿ ಬರೋದಾತ್ ಹೋಗಿ.
ನೀವು ಅಲ್ಲೇ ಹಾಸಿ ಬಂದಿರೇನು ಪರಕ?
ಅಯ್ಯ, ಇರೋದ ಒಂದು ರೋಡಲ್ಲೇ ಅಲ್ಲೇ ಹಾಸಿ ಹೋಗ್ಬೇಕು, ಮತ್ತು ಯಾವ ಕಡೆ ಹಾಸಿ ಹೋಗಾಕ ರೋಡ್ ಐತವ? ಅಲ್ಲ, ಅವ ಒಂದು ಇಟ್ಟು ರೋಡ್ ಸರಿ ಮಾಡಿಸ್ಬಾರ್ದೇನು? ಎಲೆಕ್ಷನ್ದಾಗ ಗೆಲ್ಲು ಮಟ್ಟ ಒಂದು ರೀತಿ, ಗೆದ್ದಿಂದ ಒಂದು ರೀತಿ, ತಮ್ಮ ಎಸಂದಾಗ ತಾವು ಇರ್ತಾವ ಇವು.
ಅಯ್ಯೋ ಪರಕ, ರೋಡ್ ಸರಿನೇ ಐತಿ, ಆದ್ರೆ ಅದು ಚೆಂಬರು ಕಲೆಕ್ಷನ್ ಒಡೆದು ಮಳೆ ನೀರಿಗೆ ಉಕ್ಕಿ ಹರಿಯಾಕತ್ಬಿಟ್ಟೈತೆ. ಅದು ಅದನ್ನ ಒಂದ್ ಸ್ವಲ್ಪ ಸರಿ ಮಾಡಿಸ್ಬೇಕವ. ಒಟ್ಟ ಅದು ಹೊಲಸಾಟ ಹೊರಗೆ ಬರಲ್ದಂಗ ನೋಡ್ಬೇಕವ. ಅದು ಏನಾಕೈತಂದ್ರ ಅದು ರಾಡಿ ಒಳಗ ನಾವು ನಾವಂತ ಅಲ್ಲ, ಒಟ್ಟ ಯಾರಾದ್ರೂ ಓಡಾಡ್ತಾರಲ್ಲ, ಅದರಿಂದ ಹೊಲಸು ಬ್ಯಾಕ್ಟೀರಿಯಾ ಉತ್ಪತ್ತಿಯಾಗಿ ಕಾಯಿಲೆ ಬರ್ತಾ ಪರಕ.
ಪರಕ ಪರಕ ಅಲ್ಲಿ ಬರ ಇವ ಅಲ್ಲ ಮಲ್ಲಪ್ಪ ಪಂಚಾಯತ್ಯಾಗ ಗೆದ್ನಲ್ಲ ಮೊನ್ನೆ, ಅವ ಹೌದಿಲ್ಲ? ಆ ಹೌದು ನೋಡು, ಅದ ಬಾಡ್ಯಾನ. ಬರ್ಲಿ ತಡಿ, ಇತ್ತಾಗ ಮಾಡ್ತಾನ. ಒಂದು ಚೂರು ಸಿಕ್ಕಾನ ಈಗ, ಸಿಟ್ಟು ಬಂದಾಗ ಸಿಗ್ಬೇಕು ಇಂಥವ್ರು. ಈ ಬಾಡ್ಯಾಗ ಹಚ್ಚ ಹರ್ಯಾಕ ಬರ್ತೈತಿ ಇವ್ರನ್ನ.
ಏನ್ ಹೆಣ್ಮಕ್ಳು ಎಲ್ಲಾರು ರೋಡಿಗೆ ಅಡ್ಡ ನಿಂತು ಬಿಟ್ರಲ್ಲ, ಜಾಗ ಬಿಟ್ಟು ಹೋಗಕ್ಕ.
ನೀ ಕುರ್ಚಿ ಬಿಡು, ನಾವು ಜಾಗ ಬಿಡ್ತೇವೆ.
ಏ ಏ ಏನ್ ಪರಕ ಹಿಂಗ ಅನ್ನಕತ್ತಿ?
ಹೌದು, ನೀನು ಓಟ್ ಕೇಳಕ್ಕೆ ಬಂದಿದ್ದಿಲ್ಲ ನಮ್ಮ ನಮ್ಮ ಮನೆ ಬಾಗಿಲ್ಕ, ಅವಾಗ ಏನು ಹೇಳಿದ್ದಿ? ಎಲ್ಲ ರೋಡ್ ಚಂದ ಮಾಡಿಸ್ತನು, ನಳ ಹಾಕಿಸ್ತನು, ಇದು ಹಾಕಿಸ್ತನು, ಚೆಂಬೋರ್ ಎಲ್ಲ ಕನೆಕ್ಷನ್ ಸರಿ ಮಾಡಿಸ್ತನು ಅಂತ ಹೇಳಿತಿಲ್ಲ? ಒಂದರ ಕೆಲಸ ಮಾಡಿಯಾ ನಿನ್ನ ಹುಟ್ಟಿಗೆ? ಒಂದರ ಕೆಲಸ ಮಾಡಿಯನ ಹೇಳು. ನಿನ್ನ ಮಕ್ಕಕ್ಕಿಷ್ಟು ಬೆಂಕಿ ಹಾಕ್ಲಿ. ಅಲ್ಲ, ನಿನಗೇನು ಕಬರ್ ಗಿಬರ್ ಐತಿಲ್ಲೋ? ಇವತ್ತಂತೂ ನಿನಗೆ ಎಳ್ಕಾಳಷ್ಟು ಮರ್ಯಾದೆ ಕೊಡಂಗಿಲ್ಲ ನಾವು.
ಪರಕ, ನಾನು ಪಂಚಾಯತಿ ಮೆಂಬರ್ ಅದೇನಿ, ನೋಡಿ ಮಾಡಿ ಮಾತಾಡು, ಮರ್ಯಾದೆ ಕೊಡೋದನ್ನ ಕಲಿ ಮೊದಲು. ಏನ್ ಬಜಾರಿ ಮಾಡ್ದಂಗ್ ಮಾಡ್ತೀರಿ ನೀವು ಹೆಣ್ಮಕ್ಳು?
ಅಲ್ಲ, ನೀ ನಮಗ ಬಜಾರಿ ಅಂತೀಯ, ನಿನ್ನ ಕೈಕಾಲು ಒಟ್ಟು ಮುರಿದು ಮುರಾಬಟ್ಟಿ ಮಾಡಿ ಗುಜರಿಗೆ ಹಾಕ್ತೀವಿ, ಹುಷಾರಿ.
ಅಯ್ಯಯ್ಯ, ಪಂಚಾಯತಿ ಮೆಂಬರ್ ಮಲ್ಲಪ್ಪಂದ ಗ್ರಹಚಾರ ಕೆಟ್ಟೈತಿ ಇವತ್ತು. ಏನು ಹೆಂಗಸ್ರ ಜೊತೆ ಸಿಕ್ಕಾನ ವಾರ ನಡ್ಯಾಕತೈತಿ. ಹಂಗಾರ ಇವತ್ತು ಯಾರು ಗೆಲ್ತಾರ ಯಾರು ಸೋಲ್ತಾರ ನೋಡಬೇಕಾತು.
ಅಲ್ಲ, ದುಡ್ಡು ಸ್ಯಾಂಕ್ಷನ್ ಆಗ್ಬೇಕಲ್ಲ ಪರಕ, ಮಾಡೋಣಂತ ಎಲ್ಲಿ ಹೊಕ್ಕೈತಿ? ಒಟ್ನಾಗ ನಾನು ನೋಡ್ ಪರಕ, ಜನರ ಸೇವೆ ಜನಾರ್ದನ್ ಸೇವೆ ಅನ್ಕೊಂಡಿರೋ ಏನ್ ಮಾಡಿಸ್ತೇನಿ, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಅದಕ್ಕೆಲ್ಲ ಏನಾದದ ಒಟ್ಟ ನೆಟ್ಟಗ ಆದ್ರ ಆತಿಲೋ, ನನ್ನ ಅಧಿಕಾರ ಮುಗಿದ್ರೊಳಗ ಮಾಡಿಸ್ಕೊಡ್ತೇನೆ ಆತ.
ಹಾಂ, ಹಿಂಗ ಅನ್ಕೊಂತ ಆಶ್ವಾಸನ ಕೊಟ್ಕೊಂತ ಮೆಂಬರ್ ಆಗಿಬಿಟ್ಪ. ಮತ್ತೇನೈತಿ, ಇವತ್ತು ದ್ಯಾಮವ್ವನ ಗುಡಿಗೆ ಉಡಿ ತುಂಬುನು ಅಂತ ಹೇಳಿ ಜಳಕ ಮಾಡಿ ಮಡಿಲ್ಲೇ ನಾಷ್ಟಾ ಸತ್ಯಕ್ಕೆ ಮಾಡ್ಲಾರ್ದಂಗೆ ಎಂಜಲ ಅದಿಗಿದ್ದಿತ್ತಂತ ಹೋದ್ರ ಏನು ಹಂಗೆ ಆ ಹೊಲಸು ರಾಡಿ ಒಳಗೆ ಕಾಲು ಇಟ್ಕೊಂತ ಹೋಗು ಹಂಗೆ ಆತ ಬಾಳೆ ನಮ್ಮದು. ಇಂಥದ್ದು ನೋಡು ನಿನ್ನ ಕೆಲಸ, ನಿನ್ನ ಕೆಲಸಕ್ಕೆ ಬೆಂಕಿ ಹಚ್ಚಲಿ.
ಅಲ್ಲ, ಏನ್ ನಿಮ್ದು ಅಂತಿನ್ನ? ಅಲ್ಲ, ಪುಟ್ಬೋಸಿ ಇದೊಂದು ಪಂಚಾಯತಿ ಮೆಂಬರ್ ಮಾಡಿ ನನ್ನ ಆ ಕೆಲಸ ಮಾಡಿಕೊಡು, ಈ ಕೆಲಸ ಮಾಡಿಕೊಡು, ಇದ ಮಾಡು ಅಂತ ಹೇಳ್ತೀರಿ ನೀವು. ಆ ಇನ್ನು ಏನಾರ ಮಿನಿಸ್ಟರ್ ಆಗಿದ್ರ ಗತಿ ಏನು?
ಏನ್ ದೊಡ್ಡ ಕೆಲಸ ಓಟ್ ಹಾಕಿರ್ ಹಾಕಿರ್ ನೋಡು.
ಆ ಮುಲ್ಲಾ, ನೀನ ಅಲ್ಲ, ಇಟ್ ಸಣ್ಣ ಕೆಲಸನ ನಿನ್ನ ಕೈಲಿ ನಿಭಾಯಿಸೋಕ್ಕಾಗವಲ್ದು. ಇನ್ನು minister M P M L A ಆಗಿ ಏನು ಮಾಡ್ತಿ ನೀನು? ಆ ಅಲ್ಲ, ಕಿಸದ ದಬ್ಬಾಕೋದು ಅಟ್ರಾಗ ಐತಳ, ಸುಮ್ ಕುಂದ್ರ. ನಿನ್ನ ಮಕ್ಕಿ ಜಾಸ್ತಿ ಆತ, ಬಡ ಬಡ ಮುಂದಿನ ವರ್ಷಕ್ಕೆ ರಾಜೀನಾಮೆ ಕೊಟ್ಟ ಬೇರೆ ಯಾರೇ ಚಂದಂಗೆ ಊರಿಗೆ ಉಪಕಾರ ಮಾಡೋರ್ನ ಮಾಡ. ಏನು ಮೆಂಬರ, ನೀ ಎದಕ್ಕೆ ಅಕ್ಕಿ ಕಲಿಪಿಲಿ?
ಇಷ್ಟ ಅದಾನ್ ಪರಕ ಇವ. ಇವ್ರ ಮನಿ ಮುಂದಿನ ರೋಡ್ ತಡಾಕಿಲ್ದ ರಿಪೇರಿ ಮಾಡಿದ್ ನೋಡ್ ಪರಕ. ಉಳ್ಕಿದ್ ಯಾವ್ದು ಇವನ್ ಕಣ್ಣಾಗಿಲ್ಲ, ಇವನ್ ಕಣ್ಣು ಮಣ್ಣಾಗ್ಲಿ.
ಏನೇನ ಹಂಗ ಹೆಂಗಸರು ಬಾಯಿಗೆ ಬಂದಂಗ ಮಾತಾಡಕತ್ತಿರಲ್ಲ? ಆ ಮಣ್ಣು ಮಸಡಿ ಅಂತ ಹೇಳೆಲ್ಲ ನಿಮಗ್ ಮರ್ಯಾದೆ ಕೊಡೋದು ಗೊತ್ತಿಲ್ಲ ಏನ? ಗಂಡಸರು ಲೂಸ್ ಬಿಟ್ಟಾರ ನಿಮ್ಮ ಮನ್ಯಾಗ, ಅದಕ್ಕ ಹಿಂಗ್ ಮಾತಾಡ್ತೀರಿ ನೀವು. ಅಂದ್ರ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನಾನು, ಹಿಂಗ ಮಾಡಾಕತ್ತೀರಂದ್ರ ನೀವು.
ಆ ಕೊಡ್ ಕೊಡ, ಮುಂದ್ಲ ವರ್ಷ ಬಾ ಓಟ್ ಕೇಳಾಕ. ಚಪ್ ಚಪ್ಲಿಲ್ಲೇ ಹೊಡಿತಾರ ಊರನ್ ಮಂದಿ ಎಲ್ಲಾರು ಸೇರಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನಂತ. ಆ ಏ ಲಡ್ದು, ಮೊದಲ ಓಟ್ ಹಾಕಿ ಗೆಲ್ಸಿದವ್ರು ನಾವು, ನಮಗ ಇಟ್ಟ ಅಡ್ಡ ಸಿಟಿತಿ ನೀನು.
ನೋಡು, ನೀನು ಪಂಚಾಯತಿ ಮೆಂಬರ್ ಇರ್ಬೋದು, ಅದಕ್ಕೆ ಏನು ಮರ್ಯಾದೆ ಕೊಡಬೇಕು ಗೊತ್ತೈತೆ, ಕೊಡ್ತೀವಿ. ಆದ್ರ ನೀ ಕೆಲಸ ಮಾಡಿ ಏನು ಕೊಟ್ಟಿಲ್ಲಲ್ಲ, ನೀನು ಈ ಕೆಲಸಕ್ಕೆ ಲಾಯಕ್ಕ ಇಲ್ಲ. ನಿನ್ನಂತವಂಗ ಮರ್ಯಾದೆ ಕೊಡೋದಿಲ್ಲ ನಾವು. ಚಂದಂಗ ಊರಂದ ಏನೇನು ಕೆಲಸ ಅದಾವು, ನಳ ಪಳ ಹಾಕ್ಸೋದು, ಬೋರ ಇದನ್ನ ಮಾಡಿಸೋದು, ಇದನ್ನೆಲ್ಲ ಮಾಡಿಸ ಚಂದಂಗ. ನಿನಗೆ ಮರ್ಯಾದೆ ಸಿಗೋದು ಸಿಕ್ಕ ಸಿಗ್ತೈತಿ. ನೀ ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ನಿನಗೆ ಸಿಗಬೇಕಾಗಿರೋ ಮರ್ಯಾದೆ ತಾನಾಗೆ ಸಿಕ್ಕ ಸಿಗ್ತೈತಿ. ಎದಕ್ಕೆ ಕೇಳಿ ಪಡ್ಕೊಳ್ಳೋದು ಅಲ್ಲ, ಅದಕ್ಕೆ ಯೋಗ್ಯತೆ ಇರಬೇಕು, ತಾನಾಗೆ ಸಿಗ್ತೈತಿ.
ನೋಡ್ದೇನ್ಪ, ಏನು ಅದಕ್ಕೆ ಹೇಳೋದು ನಿನಗೆ. ಹಂಗೆ ಒಂದಿಟ್ಟು ಎಣ್ಣೆ ರೇಟು ಕಡಿಮೆ ಮಾಡಿಸ್ಪ, ಇದೊಂದು ಉಪಕಾರ ಮಾಡಿಬಿಡು. ಏನು ನಾವು ಓಟ್ ಹಾಕ್ಯವಪ್ಪ ಕುಡುಕರು ಬರೀ ಏನು ನಮ್ಮ ಮನ್ಯಾಗ ಇರೋ ಹೆಂಡತಿ ಮಕ್ಕಳು ಅಷ್ಟೇ ಓಟ್ ಹಾಕಿಲ್ಲ, ನಾವು ಓಟ್ ಹಾಕ್ಯೇವ್. ನಮಗೂ ಏನಾರೇ ಉಪಕಾರ ಮಾಡಿ ನೀನು.
ಇವನೊಬ್ಬ ಕುಡುಕ್ ಲಟ್ಟಿ ಗೌಡ್ರಿ, ಏನ್ ಬರೀ ಕುಡ್ದು ಕುಡ್ದು ರೋಡ್ನ್ಯಾಗ ಬೀಳೋದಲ್ದೆ ಹೆಂಡ್ತಿನ ಹದ್ದು ಬಸ್ತಾಗ ಇಟ್ಕೊಳ್ಳೋದು ಗೊತ್ತಿಲ್ಲ. ಅವ್ರು ನೋಡಿದ್ರ ರೋಡ್ನ್ಯಾಗ ಈ ನಮೂನಿ ಗಂಡ್ಬೀರ್ಯಾರ ಜಗಳ ಮಾಡಿದಂಗ ಮಾಡಾಕತ್ತಾರ. ಓಟ್ ಬುದ್ಧಿ ಹೇಳಿ ಒಳಗೆ ಕರ್ಕೊಂಡು ಹೋಗ್ರಿ ಗೌಡ್ರ.
ಯಾಕ ಏ ಬಾಡ್ಯಾ, ನನ್ನ ಗಂಡಗ ಕುಡುಕ್ಲು ಹೊಟ್ಟೆ ಅಂತಿ? ಎಷ್ಟು ದಿಮಾಕ್ ಇರ್ಬೇಕು ನಿನಗ. ನನ್ನ ಗಂಡ ನನ್ನ ಲೂಸ್ ಬಿಟ್ಟ ನನ್ನ. ಏನು ನಾ ರೋಡ್ನ್ಯಾಗ ಡಾನ್ಸ್ ಹೊಡ್ಯಾಕತ್ತೇನೇನ? ಮಾತಾಡ್ಕೊಂತ ನಿಂತಿದ್ನಿ. ಏನು ನೀನು ಕಂಡೆ ಅಂತ ಮಾತಾಡ್ಸಿದ್ರ ಅದು ಹಿಂತಿಂಥದ್ದು ಆಗಿಲ್ಲ ನೋಡಿ ಕೆಲಸ ಅಂತ ಹೇಳಕತ್ತಿದ್ದೆ ನೋಡು. ಪಬ್ಲಿಕ್ ಸರ್ವೆಂಟ್ ಅದಿರಿ ನೀವು. ಆ ಜನ ಸೇವೆ ಜನಾರ್ದನ ಸೇವೆ ಅಂತ ಕಿಸದಲ್ಲಿ ಈಗ ಏನು ಮಾಡಾಕತ್ತಿಪ್ಪ ನೀನು? ಏನು ಏನಿಲ್ಲ, ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡಕತ್ತಿ. ಏನು ಬಾ, ಕಂಪ್ಲೇಂಟ್ ನಾನ ಕೊಡ್ತೇನೆ ಹಂಗಾರ. ಆ ಒಂದು ಕೆಲಸ ಮಾಡಿಲ್ಲ, ಬಗಸಿ ಮಾಡಿಲ್ಲ, ನಾಟಕ ಮಾಡ್ತಿ ಏನು ನೀನು? ಆ ನೋಡ್ತೀರ, ನೀನು ಮುಂದಿನ ವರ್ಷ ಮನ್ನ ಮುಕ್ಕಿಸ್ತೀನಿ ಅಂದ್ರೆ.
ಆತಾಳ್ ಪರಕ, ಸಿಟ್ಟಾಗಕ್ಕೆ ಹೋಗ್ಬೇಡ. ಒಟ್ಟ ಏನು ನಿಮಗೆ ನೀವು ಹೋಗಿ ಬಂದಿದ್ದ ದಾರಿ ಸರಿ ಇಲ್ಲ, ಅದನ್ನ ಸರಿ ಮಾಡಿಸ್ಕೊಡ್ಬೇಕು ಕಷ್ಟ ಆಗೋದಿಲ್ಲೋ. ಆಮ್ಯಾಗ ನಿಮ್ಮ ಮನಿ ಮುಂದಿನ ರೋಡು ಮತ್ತು ನಳ ಚಂದಂಗ ಹಾಕಿಸ್ಕೊಡ್ಬೇಕು. ಆತ್ ತಗೋ ಪರಕ, ಜವಾಬ್ದಾರಿ ಬಿಟ್ಟು ಬಿಡ್ರಿ ಇದನ್ನು. ಸೀರಿಯಸ್ ಆಗಿ ಮೀಟಿಂಗ್ದಾಗ ಕುಂತಾಗ ಮಾತಾಡಿ ಇದನ್ನೆಲ್ಲ ಮಾಡಿಸೋ ವ್ಯವಸ್ಥೆ ಮಾಡಿಸ್ತೇನೆ ಪಾರಕ. ಓಟ್ ಮಾತ್ರ ಮುಂದಿನ ವರ್ಷ ನನಗೆ ಹಾಕ್ಬೇಕವಾ. ಇನ್ನು ನಾ ಬರ್ತೇನೆ ಪಾರಕ.
ಹ್ಞೂ ಓಟ್ ಹಾಕ್ತಾನೆ ತಡಿ ನಿನಗೆ, ಗೂಟಾನ ಬಡಿತಾನೆ ನೋಡ್ತೀರ ಬೇಕಾರ. ನೀನು ಮುಂದಿನ ವರ್ಷ ಮಣ್ಣು ಮುಕ್ಕಿಸ್ಬೇಕು.
ಇವಂಗ ಒಬ್ರು ಓಟ್ ಹಾಕ್ಬೇಡ್ರಲ್ಲೇ. ಇವಾಗ ನನಗೂ ಗೊತ್ತೈತೆ ಯಾರನ್ನ ಗೆಲ್ಲಿಸ್ಬೇಕಂತ ಹೇಳಿ. ಚಲೋ ಒಬ್ಬ ಮನುಷ್ಯ ಅದಾನ, ಅವ್ನು ಗೆಲ್ಸಕ್ಕೆ ಪ್ರಯತ್ನ ಪಡ್ತಾನೆ ನೋಡುನು.
ಲೇ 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 ಗಿಡ್ಮುಳಿ, ನಿನ್ನ ಮುಂದೆ ಇಷ್ಟು ಚಂದ ನಿಂತೇನಿ, ನನಗ ಆಗ್ರಿ ಪಂಚಾಯತಿ ಮೆಂಬರ್ ಅಂತ ಒಂದು ಮಾತು ನಿನ್ನ ಬಾಯಾಗ ಒಟ್ಟ ಬರ್ವಾತಲ್ಲ, ನಿನ್ನ ಬಾಯಿ ಸೇರ್ಲಿ.
ಹ್ಞೂ ಪಂಚಾಯತಿ ಮೆಂಬರ್ ಏನಾರ ನೀವು ಆದ್ರೆ ಅಂದ್ರೆ ಇನ್ನೂ ಪಾಪ ಅವ ಮಾತಾಡಕ್ಕೆ ಸಿಕ್ಕರೆ ಸಿಕ್ಕನ. ನೀವಾದ್ರ ಕುಡಿದು ಯಾವ ಮೂಲ್ಯಾಗ ಬಿದ್ದಿರ್ತೀರ ಏನೋ. ಇಲ್ಲಿ ನೋಡ್ರಿ, ನಮ್ಮವ್ರಾಗಬೇಕು ನಿಮ್ಮವ್ರಾಗಬೇಕು ನೀನಾಗಬೇಕು ನಿನ್ನ ಮಕ್ಕಳಾಗಬೇಕು ಅನ್ನಕ ಇದೇನು ರಾಜರ ಪರಂಪರೆ ಅಲ್ಲ. ದೇಶಕ್ಕೆ ಜನರಿಗೆ ಯಾರು ಒಳ್ಳೇದು ಮಾಡ್ತಾರಲ್ಲ ಅವರ ಯಾರಾದರೂ ಆಗಿರ್ಬೋದು, ಆದ್ರೆ ಮನಸ್ಸಿನ್ಯಾಗ ಸ್ವಾರ್ಥ ಇಲ್ದಂಗೆ ಎಲ್ಲರೂ ಚಲೋ ಆಗಿ ಇರಬೇಕು ಅನ್ನೋ ಮನೋಭಾವನೆ ಇರೋರು ಅಂಥವ್ರು ಯಾರಾದರೂ ನಡಿತೈತಿ. ಏನ ನೀವಾಗಿ ಏನು ಕಿಸದ್ ದಬಾಕ್ತೀರಿ? ಹಂಗಾರ ಕುಡಿಯೋದು ಬಿಟ್ಟು ಬಿಡ್ರಿ, ನಿಮ್ಮನ್ನ ಮಾಡೋಣಂತ.
ಒಗ್ಗೋ ಮಾರಾಯ, ಯಾರಿಗೆ ಬೇಕಾಗೈತಿ ಪಂಚಾಯತಿ ಮೆಂಬರ್ ಆಗೋದ? ನಾ ಏನು ಬರ್ತೇನೆ ತಗೋ.
ಹೌದ್ರಿ ಪ್ರಕಾಶಣ್ಣ, ನಮ್ಮ ಮನೆಯವರು ಆ ಪರಿ ಕುಡಿದು ತಲೆ ಆಡ್ಕೋತ ಹೋದ್ರು, ನೀವೇನು ಇಷ್ಟ ಹಾಂ ಗಟ್ಟಿಯಾಗಿ ನಿಂತಿರಲ್ಲ.
ಆ ಏ ಪರಕವ, I am full study you know ಗೊತ್ತಾ? ಒಂದು ನಮೂನಿ ಹೆಂಗೆ ಅಂದ್ರೆ ಪಿವಿಗಿಕ್ ಹಾಕಿ ನೆಲಕ್ಕೆ ನಮ್ಮನ್ನು ಅಂಟಿಸ್ಬಿಟ್ರು. ಅಷ್ಟು ಗಟ್ಟಿಯಾಗಿ ನಿಂತೇವಿ ನೋಡ್ರಿ ನಾವು. ನಾವು ಗೌಡಷ್ಟು ವೀಕ್ ಅಲ್ಲಿ ನೋಡ್ರಿ ಪಾರಕ, ಅಲ್ಲಾಡಂಗಿಲ್ರಿ ನಾವು.
ಹ್ಞೂ ಅಲ್ಲಾಡಂಗಿಲ್ಲ, ಓಲಾಡ್ತೀರಿ, ಬೇಸ್ ಎದುರಾಳ್ ತಗೋ ಒಟ್ಟ.
ಇನ್ನು ನಾನು ಬರ್ತೇನೆ ತಗೋರ ಪರಕ, ಕರ್ಕೊಂಡು ಹೋಗ್ತೇನೆ ಇವ್ರನ್ನ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.